ನಮಸ್ಕಾರ ನನ್ನೆಲ್ಲ ಕನ್ನಡ ಸ್ನೇಹಿತರಿಗೆ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾವು ಸಿದ್ದರ ನಾಡು ಅರಸೀಕೆರೆಯಲ್ಲಿದ್ದೇವೆ. ಏಕೆಂದರೆ ಇವತ್ತು ಪೌರ್ಣಮಿ, ಆದ್ದರಿಂದ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ವಿಶೇಷ ಏನಂದ್ರೆ, ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರು ಜೇನುನೊಣ ಹಾಗೂ ಬಸವಣ್ಣನ ರೂಪದಲ್ಲಿ ದರ್ಶನ ಕೊಡುತ್ತಾರೆ ಎಂಬುದು ಇಲ್ಲಿನ ನಂಬಿಕೆ ಹಾಗೂ ಇಲ್ಲಿನ ವಿಶೇಷ ಕೂಡ. ಹಾಗೆ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರಿಗೆ ಯಾವುದೇ ಮೂರ್ತಿಗಳು ಇರುವುದಿಲ್ಲ, ಕೇವಲ ಅವರ ಪಾದದ ಗುರುತುಗಳು ಇರುತ್ತವೆ. ಇಲ್ಲಿಗೆ ಬರುವ ಭಕ್ತರು ತಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ಪ್ರತಿ ಪೌರ್ಣಮಿ ದಿನದಂದು ದರ್ಶನವನ್ನು ಮಾಡುತ್ತೇವೆ ಎಂದು ಬೇಡಿಕೊಂಡಿರುತ್ತಾರೆ. ಹಾಗಾಗಿ ಪ್ರತಿ ಪೌರ್ಣಮಿ ದಿನದಂದು ಸಾವಿರಾರು ಭಕ್ತರು ಬಂದು ಇಲ್ಲಿ ಹರಕೆ ಈಡೇರಿಸಿಕೊಳ್ಳುತ್ತಾರೆ. ಹಾಗೆ ಇಲ್ಲಿ ನಾವು ಕಂಡ ವಿಶೇಷವೇನೆಂದರೆ, ಇಲ್ಲಿ ಯಾವುದೇ ರೀತಿಯ ಹರಕೆಯನ್ನು ತೀರಿಸಿಕೊಳ್ಳುವುದಕ್ಕೆ ಧನವನ್ನು ಪಡೆಯುವುದಿಲ್ಲ. ಹಾಗೂ ಬೆಟ್ಟದ ಮೇಲೆ ಸ್ವಾಮಿಯವರ ಅಷ್ಟೋತ್ತರ ಶತನಾಮಾವಳಿಯನ್ನು ಜಪಿಸಿದರೆ ಜೀವನದಲ್ಲಿ ಒಳಿತಾಗುತ್ತದೆ ಎಂಬುದು ನಂಬಿಕೆ. ಹಾಗೆ ಈ ದೇವಸ್ಥಾನದ ವಿಶೇಷ ಪ್ರಸಾದವೇನೆಂದರೆ ಮುದ್ದೆ ಹಾಗೂ ಅನ್ನದ ಊಟ. ಇಲ್ಲಿನ ಆಡಳಿತ ಮಂಡಳಿ ಅಷ್ಟೇ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತದೆ. ಅನ್ನ ಪ್ರಸಾದವನ್ನು ವ್ಯರ್ಥ ಮಾಡುವುದಕ್ಕೆ ಬಿಡುವುದಿಲ್ಲ. ಹಾಗೂ ಈ ದೇವಸ್ಥಾನದಲ್ಲಿ ಸ್ವಯಂ ಸೇವೆಯನ್ನು ಮಾಡುವುದಕ್ಕೆ ಕೂಡ ಅನುಮತಿ ಇದೆ. ನಿಮ್ಮ ಜೀವನದಲ್ಲಿ ಒಳಿತಾಗಲು ಒಮ್ಮೆಯಾದರೂ ಭೇಟಿ ಕೊಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.